ಹರೇ ರಾಮ. ನಮಸ್ಕಾರ ಇದ್ದು ಬನ್ನಿ. ಸಿದ್ದೇಶನ ಉಪನಯನ ಲೆಕ್ಕದಲ್ಲಿ ಒಂದು special ಗೋಪೂಜೆ ಮಾಡಿದ್ದು ಕಸ್ತಲಪ್ಪಗ. ಬೆಂದಿಗೆ ಕೊರೆಕೆರೆ ಹತ್ತಾರಕ್ಕೆ ಮೊದಲು ಒಂದು ಗೋಪೂಜೆ ಮಾಡಿ ಎಲ್ಲರೂ ಆರತಿ ಮಾಡಿದ್ದೆವು. ಭಾರಿ ಚಂದ ಇದಾತ. ಒಂದರಿ ನೋಡಿ ಮಾಡಿ.
ಕೋಟಿ ಕೋಟಿ ಆರತಿ ಪುಣ್ಯ ಕೋಟಿಗಾರತಿ, ಕೋಟಿ ಕೋಟಿ ಆರತಿ ಪುಣ್ಯ ಕೋಟಿಗಾರತಿ, ಕೋಟಿ ಕೋಟಿ ಆರತಿ ಪುಣ್ಯ ಕೋಟಿಗಾರತಿ.
ಉಪನಯನ ಕಾರ್ಯಕ್ರಮದ ಅದರ ಮುನ್ನಾಳಿನ ಎಲ್ಲರೂ ಸೇರಿದ್ಯಾ. ಇಂದು ವಿಶೇಷವಾಗಿ ಅತ್ತಾಲ ಪೂಜೆಯಲ್ಲಿ ಗಣಪತಿ ಪೂಜೆ ಮಧ್ಯಾಹ್ನಕ್ಕೆ ಮಾಡಿ ಆಯಿತು. ಅಂಬಗೆ ಇದೆಂತಲೇ ಹೇಳಿದರೆ ನಮ್ಮ ದೇಶಿ ಗೋವಿನ ಮೇಗೆ ಮೂವತ್ತ ಮೂರು ಕೋಟಿ ದೇವತೆಗಳ ಆವಾಸ ಸ್ಥಾನ. ಊರ ದನ ಇದ್ದರೆ ಊರ ದನದ ಹಟ್ಟಿಗೆ ಮೂವತ್ತ ಮೂರು ಕೋಟಿ ದೇವ ದೇವರುಗಳು ಯಾವಾಗಲೂ ಅವರಲ್ಲಿ ಎಂತ ಮಾಡ್ತಾರೆ, ದಿನಾ ಊರ ದನ ಸಾಕುತ್ತವರ ಮನೆಗೆ ಯಾವ್ದಾದ್ರು ಒಬ್ಬ ದೇವರು ಭೇಟಿ ಕೊಡ್ತಾನೆ. ಇದು ಆ ಹೇಳಿದ್ದಲ್ಲ, എന്നೊಂದು ಹಿರಿಯವು ಹೇಳಿದ್ದು. ಅದು ಅಪ್ಪ ಅಲ್ಲದಲ್ಲಿ ತಿಳಿಯಲ್ಲ, ಆ ಹೋಗುತ್ತಿಲ್ಲ. ನಮ್ಮಿಂದ ಹಿರಿಯರು ಹೇಳಿದ್ದಲ್ಲ ಸತ್ಯವೇ. ಆ ಮಾತಿಗೆ ಯಾವುಗಳೇ ಅದರ ಕಡೆಗಣಿಸುವ ಹಾಗಿಲ್ಲ, ಅದು ಸತ್ಯವೇ ಆಗಿರ್ತು. ಊರದನ ಇಪ್ಪ ಮನೆಗೆ ದಿನಕ್ಕೊಂದರಿ ದಿನಕ್ಕೊಬ್ಬ ದೇವರು ಖಂಡಿತ ಬತ್ತ. ಹಾಗೆ ಮುನ್ನಾಣ ದಿನ ವಿಶೇಷವಾಗಿ ಯಾವಾಗಲೂ ಗಣಪತಿ ಪೂಜೆ ಮಾಡ್ತು. ಅಂಬಗ ಗೋಮಾತೆಯ ಶರೀರದಲ್ಲಿ ದಿನಕ್ಕೊಬ್ಬ ದೇವರು ಬಂದು ಕೂರ್ತಾಳೆ. ಆದರೆ ಮೂವತ್ತ ಮೂರು ಕೋಟಿ ದೇವತೆಗೆ ಇರ್ತವು. ದನ ಊರ ದನ ಇದ್ದಲ್ಲಿ ದೇವರು ಯಾವಾಗಲೂ ಇರ್ತಾನೆ. ಊರ ದನಕ್ಕೆ ಪೂಜೆ ಮಾಡಿ ತೋಳಿ. ಆದರೆ ಯಾವಾಗ ಇಷ್ಟ ಇಪ್ಪ ದೇವರ ಗಿರೇಶಿ ಪೂಜೆ ಮಾಡಿದರೆ ಆ ದೇವರಿಗೆ ಪೂಜೆ ಸಲ್ಲುತ್ತೋಳಿ ನಮ್ಮ ಗುರುಗೆ ಹೇಳಿಕೊಟ್ಟಿದವು. ಆ ಪ್ರಯುಕ್ತ ನಾನು ಹೆಚ್ಚಾಗಿ ಮನೆಯಲ್ಲಿ ಸಣ್ಣ ಮಟ್ಟಿಗೆ ಪೂಜೆ ಮಾಡ್ತಾ ಇದ್ದೆ. ಕೆಲವು ದಿನ ಹಿಂಗೆ ವಿಶೇಷವಾಗಿ ಆರತಿ ಪೂಜೆ ಮಾಡ್ತಾ ಇದ್ದೆ. ಅದರಲ್ಲಿ ಏನು ಕುಂದುಕೊರತೆ ತೊಂದರೆ ಬಂದಿಲ್ಲ. ದಿನದಿಂದ ದಿನಕ್ಕೆ ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದ್ದು. ಇದು ನಿಮಗೆ ಮನದಟ್ಟಾಗಲಿ ಇಲ್ಲಿ ಹೇಳಿದ್ದದು. ಇದರ ಎಡಿಗದವು ಮಾಡ್ಲಕ್ಕು ಎಡಿಗದವಕ್ಕೆ ಒಂದೊಂದು ಊರದನ್ನ ಸಾಂಕಿ ಮನೇಲಿ ದಿನಾಗ್ಲದೆ ಮೃಷ್ಟಾನ್ನ ಉಂಬಾಂಗ ವ್ಯವಸ್ಥೆ ಮಾಡ್ಲಕ್ಕು. ಎಲ್ಲರೂ ಕಡ್ಡಾಕಡ್ಡಿ ಕಟ್ಟಕ್ಕೋಳಿ ಅಲ್ಲ, ವ್ಯವಸ್ಥೆ ಎಡಿಗಾದ ಒಂದೊಂದು ಕಟ್ಟಿಯರೆ ತೊಂದರೆ ಇಲ್ಲ. ಅಥವಾ ಎಲ್ಲಿಯಾರು ನಮ್ಮ ನೆಂಟರ ಬೈಕಿ ಹೋದಲ್ಲಿ ಊರದನ್ನ ಕಂಡ್ರೆ ಒಂದರಿ ಮುಟ್ಟಿ ನಮಸ್ಕಾರ ಮಾಡ್ಲೆ ಮರಳಿ. ಇಂದು ವಿಶೇಷವಾಗಿ ಒಂದು ಗೋಪೂಜೆ ಮಾಡ್ತು ಆರತಿಯೇ ಮಡಗಿರುತ್ತೆ. ಬೇಕೋಳಿದ್ದ ಬಗ್ಗೆ ಮಣಿ ಆಡಿಸ್ಕೊಂಡು ಅವಕ್ಕೆ ಬಕ್ಕೆ ಪೂಜೆ ಮಾಡುವ ವ್ಯವಸ್ಥೆ ಇದ್ದು ಅದು ಸಾಲಾಗಿ ನಿಂದು ಬೇಕಾದಂಗೆ ಮಾಡಿ ತೊಂದರೆ ಇಲ್ಲ. ಅಂಬಗೆ ಇಂದು ವಿಶೇಷವಾಗಿ ಸಮಸ್ತ ಗೋಮಾತೆಯಲ್ಲಿ ಅಬ್ಬೆಯು ಮಗಳು ಅಥವಾ ಮಗ ಬೇಕು. ಇಲ್ಲಿ ಒಂದೇ ಕಟ್ಟಿದೆ ಅಂತಾರೆ. ಗೋಮಾತೆ ಕಂಜಿ ಹಾಕಿದ ದನಲ್ಲ ಗೋಮಾತೆ ಸಮಸ್ತ ಕಂಜಿ ಒಟ್ಟಿಗೆ ಕೋಳಿ. ಅದು ಅಲ್ಲದೆ ಇದು ವಿಶೇಷವಾಗಿ ಒಂದು ಪೂಜೆ ಕಟ್ಟಿದ್ದು ಗೋಪ್ರಸವ ಪ್ರದಕ್ಷಿಣಾ ಪೂಜೆಯಲ್ಲಿ ಒಂದು ವಿಶೇಷವಾದ ಪೂಜೆ ಇದ್ದು ಅದು ಮಾಡುವುದು ಬಾರಿ ಕಡಿಮೆ, ಬಾರಿ ಕಷ್ಟದ ಕೆಲಸ.
ನಾನೊಂದು ಐದಾರು ಸರ್ತಿ ಮಾಡಿದೆ. ಹೇಳಿದರೆ ಗರ್ಭಿಣಿ ದನ ಹಿಂಗೆ ಕಟ್ಟಿದರೆ ಅದರ ತೆಗೋಲಿಲ್ಲ, ದಿನಕ್ಕೆ ಎರಡು ಸರ್ತಿ ಪೂಜೆ ಮಾಡ್ತಾ ಇರಬೇಕು. ಎಲ್ಲಿಯಾರು ನಿಂಗಳ ಮನೆಯಲ್ಲಿ ಊರ ದನ ಇದ್ದರೆ ಕಂಜಿ ಹಾಕುತ್ತ ಸಮಯಕ್ಕೆ ಮೂರು ಪ್ರದಕ್ಷಿಣೆ ಬಂದು ಹೊಡಾಡಿ ತೊಳಿ. ಆದರೆ ಇಡೀ ಭೂಮಂಡಲ ಎಷ್ಟು ದೇವಸ್ಥಾನಕ್ಕೆ ಹೋಯ್ದೋ ಹೋಯ್ತೋ ಅಷ್ಟು ಪುಣ್ಯ ಅದರಲ್ಲೇ ಇತ್ತು, ಬೇರೆಂತ ಮಾಡಿಕೊಳ್ಳಿಲ್ಲ. ಮತ್ತೆ ಕಾಲಕ್ಕೆ ತಕ್ಕಕ್ಕೆ ಖರ್ಚು ವೆಚ್ಚ ಹೆಚ್ಚಾಗುತ್ತಾ ಇದ್ದಂಗೆ ಒಳ್ಳೆ ಪುಣ್ಯ ಸಂಪಾದನೆ ಮಾಡಲೆ ಒಂದೇ ಒಂದು ಒಳ್ಳೆ ದಾರಿ. ಎದಗೆ ಮಂತ್ರವೂ ಗೊತ್ತಿಲ್ಲ ಸರಿಯಾಗಿ, ಮಂತ್ರವೂ ಇಲ್ಲದೆ ಬರೇ ತಂತ್ರವು ಭಜನೆಯಿಂದ ಮಾಡಿ ಗೋಪೂಜೆ ಮಾಡಿ ತೊಳಿ. ಆದರೆ ನಿಂಗಳ ಇಷ್ಟ ದೇವರಿಗೆ ಖುಷಿ ಯಾವತ್ತು ಖಂಡಿತ. ಅದರಲ್ಲಿ ಆಚಾರ ವಿಚಾರ ಹಿಂಗೆ ಹಾಕೊಳ್ಳಿ. ಶಬರಿಮಲೆಗೆ ಹೋಗ್ತಾರು ಹಾಗೆ ಸ್ವಾಮಿಯೇ ಶರಣಮಯ್ಯಪ್ಪ ಅಲ್ಲಿ ಹೇಳಿದರೆ ಓಂ ನಮೋ ಭಗವತೆ ವಾಸುದೇವ ಹೇಳಿ ಪೂಜೆ ಮಾಡಿದರೆ ಯಾವ ದೇವರು ನಿಂಗೆ ಗ್ರಹಿಸುತ್ತೀರ ಆ ದೇವರಿಗೆ ಸಿಕ್ಕಿತ್ತು. ಹೆಸರು ವಿಷ್ಣುದಾದಿಕ್ಕು, ನಿಂಗೆ ಗಣಪತಿಯ ಗ್ರಹಿಸಲು ಓಂ ನಮೋ ಭಗವತಿ ಗಣಪತಿ ದಿಕ್ಕು. ಹಾಗೆ ಒಂದು ಸಣ್ಣ ಮಟ್ಟಿಗೆ ಪೂಜೆ ಮಾಡ್ತೆ ಬೇಕೋಳಿ ನೋಡಿ ಆಸ್ವಾದಿಸಲಕ್ಕೂ ನಿಂಗಳ ಮನೋ ಅಲ್ಲಿ ಎಂತ ಆಶೆ ಆಕಾಂಕ್ಷೆ ಇದ್ದು ಅದರ ಗೋಮಾತೆ ಹತ್ರ ಕೇಳಿದರೆ ಅದು ಖಂಡಿತ ಈಡೇರುತ್ತೆ. ಒಂದೇ ಗೋಮಾತರು ಮನೆ ಕೂತ್ಕೊಂಡು ಬಾಳೆಹಣ್ಣು ತಕೊಂಡಲ್ಲಿ ಕೋಣಲ್ಲಿ ಬಾ
ಹೋಗು.
ಮಾನಸ ಗೋಮಾತೆ ಮಧ್ಯ
ಮಾಣಿ
ಹಾ, ಮಾಡುವ ಮಾಡಿ ಇದ. ಎಲ್ಲರೂ ಆರತಿ ಮಾಡಿಕೊಂಡಿದ್ದವಕ್ಕೆ ಮಾಡ್ಲಾಕು.
ಕೋಟಿ ಕೋಟಿ ಆರತಿ ಪುಣ್ಯಕೋಟಿಗಾರತಿ, ಕೋಟಿ ಕೋಟಿ ಆರತಿ ಪುಣ್ಯಕೋಟಿಗಾರತಿ, ಕೋಟಿ ಕೋಟಿ ಆರತಿ ಪುಣ್ಯಕೋಟಿಗಾರತಿ, ಕೋಟಿ ಕೋಟಿಗಾರತಿ ಪುಣ್ಯಕೋಟಿಗಾರತಿ, ಕೋಟಿ ಕೋಟಿ ಆರತಿ ಪುಣ್ಯಕೋಟಿಗಾರತಿ. ಹೆಜ್ಜೆ ಗೆಜ್ಜೆ ನಾದದಿಂದ ಕಂಕಣದ ಕಿಣಿಯೊಲಿವಿನಿಂದ ಸುಮಂಗಲ ಕರದಾರತಿ ಪುಣ್ಯಕೋಟಿಗಾರತಿ, ಕೋಟಿ ಕೋಟಿ ಆರತಿ ಪುಣ್ಯಕೋಟಿಗಾರತಿ, ಕೋಟಿ ಕೋಟಿ ಆರತಿ ಪುಣ್ಯಕೋಟಿಗಾರತಿ. ಹೆಜ್ಜೆ ಗೆಜ್ಜೆ ನಾದದಿಂದ ಕಂಕಣದ ಕಿಣಿಯೊಲಿವಿನಿಂದ ಸುಮಂಗಲ ಕರದಾರತಿ ಪುಣ್ಯಕೋಟಿಗಾರತಿ, ಕೋಟಿ ಕೋಟಿ ಆರತಿ ಪುಣ್ಯಕೋಟಿಗಾರತಿ, ಕೋಟಿ ಕೋಟಿ ಆರತಿ ಪುಣ್ಯಕೋಟಿಗಾರತಿ. ಜಾತಿ ಭೇದ ಧರ್ಮ ಮೀರಿ ಮಾತಿಗಿಂತ ಕೃತಿಯ ತೋರಿ ಸುಮತಿವಂತರ ಜಾಗೃತಿ ಪುಣ್ಯಕೋಟಿಗಾರತಿ.
ಕೋಟಿ ಕೋಟಿ ಆರತಿ ಪುಣ್ಯ ಕೋಟಿಗಾರತಿ, ಕೋಟಿ ಕೋಟಿ ಆರತಿ ಪುಣ್ಯ ಕೋಟಿಗಾರತಿ. ಜಾತಿ ಭೇದ ಧರ್ಮ ಮೀರಿ ಮಾತಿಗಿಂತ ಕೃತಿಯ ತೋರಿ, ಸುಮತಿವಂತರ ಜಾಗೃತಿ ಪುಣ್ಯ ಕೋಟಿಗಾರತಿ. ಕೋಟಿ ಕೋಟಿ ಆರತಿ ಪುಣ್ಯ ಕೋಟಿಗಾರತಿ, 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 ಕೋಟಿ ಕೋಟಿಗಾರತಿ ಪುಣ್ಯ ಕೋಟಿಗಾರತಿ, ಕೋಟಿ ಕೋಟಿ ಆರತಿ ಪುಣ್ಯ ಕೋಟಿಗಾರತಿ. ಹೆಜ್ಜೆ ಗೆಜ್ಜೆ ನಾದದಿಂದ ಕಂಕಣದ ಕಿಣಿಯೊಲಿವಿನಿಂದ ಸುಮಂಗಲ ಕರದಾರತಿ ಪುಣ್ಯ ಕೋಟಿಗಾರತಿ, ಕೋಟಿ ಕೋಟಿ ಆರತಿ ಪುಣ್ಯ ಕೋಟಿಗಾರತಿ, ಕೋಟಿ ಕೋಟಿ ಆರತಿ ಪುಣ್ಯ.
ಕಾಮ ಹರೇ ರಾಮ.